ಕುಮಟಾ ಪಟ್ಟಣದ ಪ್ರಧಾನ ಅಂಚೆ ಕಚೇರಿಯ ಸಿಬ್ಬಂದಿಯಾದ ಪೋಸ್ಟ್ಮ್ಯಾನ್ ಸುಧಾಕರ್ ಎಸ್. ಶೆಟ್ಟಿ ಹಾಗೂ ಎಂ.ಟಿ.ಎಸ್. ವಿಭಾಗದ ವಿನಾಯಕ್ ಬಾಳೆಮನೆಯವರು ನಿವೃತ್ತರಾಗಿದ್ದು, ಅವರನ್ನು ಆತ್ಮೀಯವಾಗಿ ಬೀಳ್ಕೊಡುವ ಸಮಾರಂಭ ಪ್ರಧಾನ ಅಂಚೆ ಕಚೇರಿಯಲ್ಲಿ ನಡೆಯಿತು.
ಕುಮಟಾ ಪಟ್ಟಣದ ಪ್ರಧಾನ ಅಂಚೆ ಕಚೇರಿಯ ಸಭಾಂಗಣದಲ್ಲಿ ನಡೆದ ಬೀಳ್ಕೊಡುಗೆ ಸಮಾರಂಭವನ್ನು ಕಾರವಾರ ಅಂಚೆ ವಿಭಾಗದ ಅಂಚೆ ಅಧೀಕ್ಷಕರಾದ ಧನಂಜಯ್ ಆಚಾರ್ ಉದ್ಘಾಟಿಸಿ ಮಾತನಾಡಿದರು. ವೃತ್ತಿಯಿಂದ ನಿವೃತ್ತಿ ಅನಿವಾರ್ಯ, ನಿವೃತ್ತಿಯವರೆಗೆ ದುಡಿಮೆ ಅನಿವಾರ್ಯ. ಮುಂದಿನ ಜೀವನವನ್ನು ಸುಂದರವಾಗಿ ನಿಮ್ಮದಾಗಿ ಕಳೆಯಿರಿ. ಇಬ್ಬರೂ ಅಚ್ಚುಕಟ್ಟಾಗಿ ತಮ್ಮ ತಮ್ಮ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀರಿ. ತಮಗೆ ಬಯಸಿದ್ದು ದೇವರು ಕರುಣಿಸಲಿ ಎಂದು ಶುಭ ಹಾರೈಸಿದರು. ಶುಭ ನಿವೃತ್ತರಿಗೆ ಶಾಲು ಹೊದಿಸಿ, ಫಲಪುಷ್ಪ ಸಮರ್ಪಿಸಿ ಗೌರವಿಸಲಾಯಿತು. ಅಂಚೆ ನಿರೀಕ್ಷಕರಾದ ಗಿರೀಶ್ ಕುಮಾರ್ ಮಾತನಾಡಿ, ಅಂಚೆ ಇಲಾಖೆ ಬೆಳೆದು ಬಂದ ಬಗೆ, ಅಲ್ಲಿಯ ಸೇವಾ ಚಟುವಟಿಕೆಗಳ ಬಗ್ಗೆ ವಿವರಿಸಿದರು. ಅತಿಥಿಯಾಗಿ ಪಾಲ್ಗೊಂಡ ನಿವೃತ್ತ ಮುಖ್ಯಾಧ್ಯಾಪಕ ಹಾಗೂ ಸಾಹಿತಿ ಎನ್ಆರ್ ಗಜು ಮಾತನಾಡಿ, ಯಾವುದೇ ಆಧುನಿಕ ಸೌಲಭ್ಯಗಳು ಇಲ್ಲದ ನಮ್ಮ ತಾರುಣ್ಯದ ಕಾಲಘಟ್ಟದ ಜನಜೀವನದಲ್ಲಿ ಅಂಚೆ ಸೇವೆ ಬಹುಮುಖ್ಯ ಪಾತ್ರವಹಿಸಿತ್ತು. ಆದರೆ ಸಂಪರ್ಕ ಕ್ಷೇತ್ರದಲ್ಲಾದ ಕ್ಷಿಪ್ರ ಬದಲಾವಣೆಯಿಂದ ಸಾಂಪ್ರದಾಯಿಕ ಅಂಚೆ ಸೇವೆ ಮಂಕಾಗಿರುವುದು ನಮ್ಮ ಕಣ್ಣ ಮುಂದಿದೆ, ನಮ್ಮ ಕಣ್ಣ ಮುಂದಿನ ವಾಸ್ತವ. ಮನೆ ಮನೆಯ ಕ್ಷೇಮ, ಕುಶಲ, ಪ್ರೀತಿ, ಪ್ರೇಮದ ಕಾಗದಗಳನ್ನು ಹೊತ್ತು ಸೈಕಲ್ ಏರಿ ಬರುತ್ತಿದ್ದ ಅಂಚೆ ಅಣ್ಣನೆಂಬ ಮಾಂತ್ರಿಕ ಆಗಿನ ಕಾಲಕ್ಕೆ ನಮ್ಮಂತವರ ಪಾಲಿಗೆ ಹೀರೋ ಆಗಿದ್ದರು. ಜನಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿರುವ ಇಬ್ಬರು ಸಿಬ್ಬಂದಿಗಳ ಸೇವೆ ಅವಿಸ್ಮರಣೀಯವಾದುದು ಎಂದರು. ನಿವೃತ್ತ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಅನಿಲ್ ಬೇರಂಕಿ, ನಿವೃತ್ತ ಸಬ್ ಪೋಸ್ಟ್ ಮಾಸ್ಟರ್ ಸಿಎಸ್ ನಾಯ್ಕ್ ಹಾಗೂ ಅಂಚೆ ಮೇಲ್ವಿಚಾರಕರಾದ ಎಂಎನ್ ನಾಯ್ಕ್ ನಿವೃತ್ತರ ಪರ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಸನ್ಮಾನಿತರು ತಮ್ಮ ಸೇವಾವಧಿಯಲ್ಲಿ ಸಹಕರಿಸಿದವರ ಉಪಕಾರವನ್ನು ಸ್ಮರಣೆಗೈದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪೋಸ್ಟ್ ಮಾಸ್ಟರ್ ಸಾವಿತ್ರಿ ವಿ ಭಟ್ ಮಾತನಾಡಿದರು. ಪೋಸ್ಟ್ ಮ್ಯಾನ್ ಮಾಯಾ ಭಂಡಾರಿ ಪ್ರಾರ್ಥಿಸಿದರು. ಇನ್ಸ್ಟ್ರಕ್ಟರ್ ಜ್ಯೋತಿಕಾ ಇನಾಮ್ದಾರ್ ಸ್ವಾಗತಿಸಿದರು. ಪೋಸ್ಟ್ ಮ್ಯಾನ್ ಗಾಯತ್ರಿ ನಾಯ್ಕ್ ಮತ್ತು ಇದಿರಾ ಮಡಿವಾಳ್ ಪರಿಚಯಿಸಿದರು. ಅಂಚೆ ಮೇಲ್ವಿಚಾರಕರಾದ ವಿಶಾಲ್ ನಾಯ್ಕ್ ವಂದಿಸಿದರು. ಅಂಚೆ ಸಹಾಯಕ ಮಂಜುನಾಥ ನಾಯ್ಕ್ ನಿರೂಪಿಸಿದರು. Canara plus news, Kumta.